ಅಮ್ಮ ನಿಮಗೆ ಬಿ ಪಿ ಶುಗರ್ ಮತ್ತೆ
ಬಿ ಪಿ ಶುಗರ್ ಐತ್ರಿ. ಹಾಂ, ಈ ಕಾಲು ರೀ ಒಂದೊಂದು ಸಾರಿ ಅದಕ್ಕೂ ಕರೆಂಟ್ ಶಾಕ್ ಬಂದಂಗೆ ಎಳಿತದೆ ರೀ.
ಏನಮ್ಮ?
ಈ ಕಾಲು ರೀ ಮ್ಯಾಲೆ ತೆಳಗೆ ಜುಮ್ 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 ಅಂತ.
ಇದು ಸೊಂಟದಿಂದ ಕೆಳಗೆ ಜುಮ್, ಆ, ಓಕೆ, ಓಕೆ, ಆ, ಕರೆಕ್ಟ್ ಶುಗರ್.
ಹಾಂ, ಆವಾಗ ಆವಾಗ ಬರ್ತದೆ ರೀ.
ಆ, ಅಷ್ಟು ಮಾತ್ರ ಅಲ್ಲ.
ಹಾಂ.
ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿಮ್ಮ ಪಾದಕ್ಕೆ ಬಂದು ತಾಯಿ ಆರೋಗ್ಯಕ್ಕೆ ಪ್ರಾರ್ಥಿಸ್ತೇನೆ. ಎಲ್ಲ ಬಿ ಪಿ ಶುಗರ್ಗಳು blood ಅನ್ನು ಬಿಟ್ಟು ಹೋಗಲಿ, ಶರೀರ ಬಿಟ್ಟು ಹೋಗಲಿ. Spirit of B P sugar out in name of Jesus. Free ಆಗಲಿ ಈ ತಾಯಿ, ಫ್ರೀ ಆಗಲಿ. blood ಶುಗರ್ ಅನ್ನು, ಬಿ ಪಿ ಅನ್ನು ನಾನು ಈ ಸಮಯ ಡಿಸ್ಕನೆಕ್ಟ್ ಮಾಡೋದು ಮಾತ್ರ, ಅದು ಶಪಿಸ್ತಾ ಇದ್ದೇನೆ, ತಿರುಗಿ ಬರಕೂಡದು, ಶರೀರ ಪ್ರವೇಶ ಮಾಡಿಕೊಡೋದು. Out in Jesus, out. ಅದೇ ರೈಟ್ ಸೈಡಲ್ಲಿ ಸೊಂಟದಿಂದ ಕೆಳಗೆ ನರಗಳ ಸೆಳೆತ ಬರುವ ನಿಮಿತ್ತ ಹೋರಾಡುವಂತ ಆ ಹೋರಾಟವನ್ನು ಈಗ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಫ್ರೀ ಆಗಲಿ. ಹಾವುಗಳನ್ನು, ಚೇಳುಗಳನ್ನು, ವೈರಿ ಸಮಸ್ತ ತುಳಿದಕ್ಕೆ ಅಧಿಕಾರ ಶಕ್ತಿ ಕೊಟ್ಟಿದ್ದಾನೆ. ಆದ್ರಿಂದ ಅದಕ್ಕೆ ಕೇಡು ಮಾಡಲು ವಿಷಯಗಳಿದ್ದಾನೆ. ಕರ್ತ ಯೇಸು ಕ್ರಿಸ್ತನ ಬಾಸುಂಡದ ಮೂಲಕ ಈ ತಾಯಿ ಗುಣವಾದ. ಕರ್ತ ಯೇಸು ಕ್ರಿಸ್ತನ ಬಾಸುಂಡದ ಮೂಲಕ ತಾಯಿ ಗುಣ ಫ್ರೀ ಆಗಲಿ ಯೇಸು ನಾಮದಲ್ಲಿ. ಈಗ ನೋಡಿ ಅಮ್ಮ, ನೋಡಿ, ಚೆಕ್ ಮಾಡಿ.
ಹಾಂ, ತ లేదండి, తగ్గింది.
ಹೋಯ್ತಲ್ಲ?
ಹಾಂ.
ಓಕೆ. ಯೇಸುವೆ, ಸೌಖ್ಯ ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ.
ಎಸ್ ಸೌಖ್ಯ ಕೊಟ್ಟದ್ದು.